ನಮಸ್ಕಾರ ನಮಸ್ಕಾರ ಕರ್ನಾಟಕ, ನಮಸ್ಕಾರ. SIT ತಾತ್ಕಾಲಿಕವಾಗಿ ಒಂದು ದಿವಸ, 2 ದಿವಸ, if I am not wrong, Sunday Saturday break ತಗೊಂಡಿತ್ತು. I think ಇವತ್ತು ಬೆಳಗ್ಗೆಯಿಂದ SIT Dharmasthala ಹತ್ಯಾಕಾಂಡದಲ್ಲಿ ಡ್ರೋನ್ನ ಬಳಸಿ ಗ್ರೌಂಡ್ ಸ್ಕ್ಯಾನಿಂಗ್ ಮಾಡ್ತಾ ಇದೆ ಅಂತ ರಿಪೋರ್ಟ್ ಆಗಿದೆ. ಹಾಯ್ ಹಾಯ್. SIT ಅವರು ಸ್ಕ್ಯಾನರ್, ಗ್ರೌಂಡ್ ಪೆನೆಟ್ರೇಟಿಂಗ್ ಸ್ಕ್ಯಾನರ್ಸ್ ಅನ್ನ ಬಳಸ್ತಾ ಇದ್ದಾರೆ ಅಂತ ಮಾಧ್ಯಮಗಳು ವರದಿ ಮಾಡ್ತಾ ಇದೆ. ಒಂದಷ್ಟು ವಿಡಿಯೋಗಳು ಸಹ. Okay, so it's a first stage. First stage ಒಂದು ಟ್ರಯಲ್ ಮೋಡಲ್ಲಿ SIT ಅವರು ಗ್ರೌಂಡ್ನ, ಅಂದ್ರೆ ಧರ್ಮಸ್ಥಳದಲ್ಲಿ ಭೀಮಾ ತೋರ್ಸ್, ಏಯ್ ಹೋಗ್ರ ಆ ಕಡೆ, ಸಾರಿ, ನಮ್ಮ ಹಳ್ಳಿ ಅಲ್ವಾ, ದನಗಳಿದ್ದಂಗೆ ಹುಡುಗರು ಬಡ್ಕಂತ ಇರ್ತಾರೆ. ಇಲ್ಲಿ ನಿಮಗೆ ಕೇಳಿಸಲ್ಲ, ಬರೇ ನೀವು ಕೇಳಿಸಲ್ಲ ಕೇಳಿಸಲ್ಲ ಅಂತ ಇನ್ನು ಕಿರ್ಚ್ಕೊಳಕ್ಕಾಗಲ್ಲ. ಅದಕ್ಕೆ ಒಂದು ಆವಾಜ್ ಬಿಟ್ಟು ಎಲ್ಲ ಓಡಿದ್ರು. ಏನೋ ಟಾಕಿಂಗ್ ಅಬೌಟ್ ಧರ್ಮಸ್ಥಳ ಹತ್ಯಾಕಾಂಡದ ಮೊದಲನೇ ಟೆಕ್ನಾಲಜಿಯನ್ನು ಬಳಸ್ತಾ ಇದ್ದಾರೆ. ಮೊದಲನೇದಾಗಿ thank you SIT, ಸರ್ಕಾರಕ್ಕೆ thanks ಅನ್ನು ಹೇಳಬೇಕು. ಏನೋ ಗ್ರೌಂಡ್ ಸ್ಕ್ಯಾನರ್ನ ಪರ್ಮಿಟ್ ಮಾಡಿದಂಥ ಸರ್ಕಾರಕ್ಕೆ ನಾವು thanks ಅನ್ನು ಹೇಳಬೇಕು. ಏನೋ from here onwards technology will take over definitely. ಅದನ್ನು ಕೂಡ ಮಾನಿಟರ್ ಮಾಡ್ತೀವಿ. ಅದರಲ್ಲೇನು ಛತ್ರಿ ಕೆಲಸ ಮಾಡೋಕ್ಕೆ ನಾವು ಬಿಡೋಕ್ಕಿಲ್ಲ, ಅದನ್ನು ಕೂಡ ಮಾನಿಟರ್ ಮಾಡ್ತೀವಿ. ಬಟ್ ಎಲ್ಲ ಕಡೆ ಅಗದು ಗಬ್ಬೆ ಬುರ್ಸೋದ್ ಬದಲು ಟೆಕ್ನಾಲಜಿಯನ್ನು ಬಳಸ್ತಾ ಇದ್ದಾರೆ. ಫಸ್ಟ್ ಸ್ಟೇಜ್ ಡ್ರೋನ್ ಸ್ಕ್ಯಾನರ್ಗಳನ್ನ ಬಳಸಿದ್ರೆ, ಯಾರೋ ಕೇಳ್ತಾರೆ ಡ್ರೋನ್ ಏನಕ್ಕೆ ಅಂತ. ಡ್ರೋನ್ಗೆ ಸ್ಕ್ಯಾನರ್ನ ಫಿಟ್ ಮಾಡಿರ್ತಾರೆ. ಏನಕ್ಕೆ ಅಂತಂದ್ರೆ ಅಲ್ಲಿ ಗಿಡ ಮರಗಳು ಜಾಸ್ತಿ ಇರೋದ್ರಿಂದ ಕಾಡಲ್ಲಿ ಗ್ರೌಂಡ್ ಸ್ಕ್ಯಾನರ್ಸ್ನ ಪ್ರಯೋಜನಕ್ಕೆ ಬರಲ್ಲ. ಯಾಕಂದ್ರೆ ಪ್ರತಿ ಮರ ಇರೋ ಜಾಗದಲ್ಲೂ ಮತ್ತೆ ಆ ಗ್ರೌಂಡ್ ಸ್ಕ್ಯಾನರ್ನ ಪಕ್ಕ ಪಕ್ಕ ಇಡ್ಬೇಕಾಗತ್ತೆ. ಹಾಗಾಗಿ ಏನ್ ಮಾಡ್ತಾ ಇದ್ದಾರೆ, ಡ್ರೋನ್ ಅನ್ನ ಬಳಸಿದ್ರೆ ಡ್ರೋನು ಇವನ್ ಮರ ಗಿಡ ಇದ್ರೂ ಕೂಡ ಅದರ ಮೇಲೆ ಸ್ಕ್ಯಾನಿಂಗ್ ಅನ್ನ ಮಾಡುತ್ತೆ ಅಂತ. Approximately 35 meters to 100 meters, 35 ಮೀಟರಿಂದ 100 ಮೀಟರ್ವರೆಗೂ, ಅಂದ್ರೆ ಹೆಚ್ಚು ಕಮ್ಮಿ 300 ಅಡಿವರೆಗೂ ಸ್ಕ್ಯಾನ್ ಮಾಡುತ್ತೆ, 3 ಡೈಮೆನ್ಷನ್ಸ್ ಅಂತ ಹೇಳ್ತಾರೆ. ಏನ್ಯೋ ಅದು ಫಸ್ಟ್ ಎಕ್ಸ್ಪೆರಿಮೆಂಟು. ಟೆಕ್ನಾಲಜಿ ಡ್ರೋನ್ ಗ್ರೌಂಡ್ನ, ಭೂಮಿಯನ್ನ ಸ್ಕ್ಯಾನ್ ಮಾಡುವ ಟೆಕ್ನಾಲಜಿಯನ್ನ ಬಳಸಿ ಅಲ್ಲಿರುವಂಥ ಊತಾಕಿರುವಂಥ ಹೆಣಗಳನ್ನ ಅಥವಾ ಅಸ್ಥಿ ಪಂಜರಗಳನ್ನ ಅಥವಾ ಪಳೆಯುಳಿಕೆಗಳನ್ನ ಅಥವಾ ಹ್ಯೂಮನ್ ಬಾಡಿ ರಿಮೈನ್ಸ್ ಅನ್ನ ಪತ್ತೆ ಹಚ್ಚುವಂತ ಕಾರ್ಯಕ್ಕೆ SIT ತಂತ್ರಜ್ಞಾನವನ್ನ ಬಳಸ್ತಾ ಇದೆ. ಮೊದಲನೇದಾಗಿ thank you Karnataka. ನೀವೆಲ್ಲ ಮೆಸೇಜಸ್ಸು ನೀವೆಲ್ಲ ಶೇರ್ ಮಾಡಿ, ನಾವೇನೋ ದೊಡ್ಡಸ್ತಿಕೆಗೆ ಮಾಡಿರ್ತೀವಿ, ಬಟ್ ಆದರೆ ನಮ್ಮನ್ನು ನಂಬಿ ಅದನ್ನೆಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದಷ್ಟು ನಿಮ್ಮ ಒಂದು ಒಪಿನಿಯನ್ನು ಹಾಕಿ ಈ ಒಂದು ಡ್ರೋನ್ ಸ್ಕ್ಯಾನರ್ ಬಳಕೆ ನಾವೆಷ್ಟು ಧ್ವನಿ ಮಾಡಿದ್ವು, ಅದ್ರ ಜೊತೆನಲ್ಲಿ ನಿಮ್ಮದು ಅಷ್ಟೇ ಈಕ್ವಲ್ ಆಗಿ I think ಅದರ ಪ್ರಭಾವ ನಿಮ್ಮದು ಕೂಡ ಇದೆ ಅಂತ ಹೇಳುತ್ತಾ, ಫ್ಯಾಂಟಾಸ್ಟಿಕ್, ವಂಡರ್ಫುಲ್. ಧರ್ಮಸ್ಥಳದಲ್ಲಿ SIT ಅವರು ಭೂಮಿಯನ್ನ ಸ್ಕ್ಯಾನ್ ಮಾಡುವಂತ ಡ್ರೋನ್ ಸ್ಕ್ಯಾನರ್ಸ್ ಅನ್ನ ಬಳಸ್ತಾ ಇದ್ದಾರೆ. ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್. ಒಂದು ಒಳ್ಳೆ ಹಂತಕ್ಕೆ, ಒಳ್ಳೆ ಹಂತದಲ್ಲಿ SIT ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ, ತಂತ್ರಜ್ಞಾನವನ್ನು ಬಳಸ್ತಾ ಇದ್ದಾರೆ. ಒಂದು ಅರ್ಥ ಆಗ್ತಾ ಇದೆ, ಎಷ್ಟೇ ಎಷ್ಟೇ ಪ್ರೆಷರ್ ಇದ್ರೂ SIT ತನ್ನ ಕಾರ್ಯಾಚರಣೆಯನ್ನ ಮುಂದುವರಿಸ್ತಾ ಇದೆ, ಇರೋದ್ರಲ್ಲಿ ಪ್ರಾಮಾಣಿಕವಾಗಿ ಮಾಡುತ್ತಾ ಇದೆ. ಒಂದಷ್ಟು ಅಡೆತಡೆಗಳಾಗಿರ್ಬೋದು, ಇನ್ಸ್ಪೆಕ್ಟರ್ ಮಂಜುನಾಥ ಗೌಡ ಅವರ ನಡೆತನೇ ಆಗಿರ್ಬೋದು, ಅಥವಾ ಮೊದಲನೇ ವಾರ ಧರ್ಮಸ್ಥಳಕ್ಕೆ ಬರ್ದಿರ ಮಂಗಳೂರಲ್ಲೇ ಓಡಾಡ್ಕೊಂಡು ಮಾಡಿದಂಥ ರೀತಿ ಆಗಿರ್ಬೋದು ಮೊದಲ. ಆಮೇಲೆ ಇದುವರೆಗೂ ಒಂದು SIT ಅವರ ಒಂದು ನಡತೆ ಇನ್ನ ಸರಿ ಹೋಗಿಲ್ಲ ಅಂತ ಹೇಳೋದೇನೋ ಅಂತಂದ್ರೆ, ಪ್ರತಿದಿನ ರಿಪೋರ್ಟ್ ಕೊಡಿ ಅಂತ ಹೇಳಿದ್ವಿ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ, ರಿಪೋರ್ಟ್ ಇನ್ನ ಕೊಡ್ತಾ ಇಲ್ಲ. ಏನಿಯೋ ನೋ ಪ್ರಾಬ್ಲಮ್, ಅನ್ಲೆಸ್ ಈಗ ಟೆಕ್ನಾಲಜಿ ಬಳಸ್ತಾ ಇದ್ದಾರೆ, ರಿಸಲ್ಟ್ ಬರ್ತಾ ಇದೆ. ಹಂಗಾಗಿ ನಾವು ಹೆಚ್ಚಾಗಿ ರಿಪೋರ್ಟ್ ಮೇಲೆ ಸ್ಟ್ರೆಸ್ ಮಾಡಕ್ ಹೋಗಲ್ಲ. ಯಾಕೆ ಅಂತಂದ್ರೆ ನಮಗನ್ನಿಸ್ತಾ ಇದೆ, ಸಮ್ವೇರ್ we believe ಅಂದುಕೊಂಡಂತ ರಿಸಲ್ಟು ಸಿಗ್ತಾ ಇದೆ. ಹಾಗಾಗಿನೇ ಟೆಕ್ನಾಲಜಿಯನ್ನ ಬಳಸ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸಹಕಾರ ಆಗಲಿ. This is the first stage. ಈ drone scanner, it may not of that quality, ಅಂತ ದೊಡ್ಡ ಕ್ವಾಲಿಟಿಯ ಡ್ರೋನ್ ಸ್ಕ್ಯಾನರ್ ಅಲ್ಲ ಅದು. ಬಟ್ ಆದರೂ ಕೂಡ ಆಸ್ ಎ ಟ್ರಯಲ್ ಬೇಸಿಸ್ ಅದನ್ನ ಬಳಸ್ತಾ ಇದ್ದಾರೆ. ನೆಕ್ಸ್ಟ್ ಲೆವೆಲ್ ಡ್ರೋನ್ ಸ್ಕ್ಯಾನರ್ಸ್ ಇದೆ, ಅದೆಲ್ಲ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಕೋಟಿ ಕೋಟಿ ಖರ್ಚಾಗುತ್ತೆ. ಈಗ ಲಕ್ಷ ಲಕ್ಷದಲ್ಲಿ ಸ್ಕ್ಯಾನರ್ ಓಡ್ತಾ ಇದೆ. ಫ್ಯೂಚರ್ ಆಗಿ ಈಗ ಬೇಕು ಅಂತಂದ್ರೆ ಕೋಟಿ ಕೋಟಿ ಹಣ ಖರ್ಚು ಮಾಡಬೇಕಾಗತ್ತೆ. ಇನ್ನ ಉತ್ತಮವಾದಂಥ ಗ್ರೌಂಡ್ ಸ್ಕ್ಯಾನರ್ಸ್ನ ಹೈದರಾಬಾದ್ ಬೇಸ್ಡ್ ಕಂಪನಿ ಇದೆ. ನಾವು ನೋಡಿರೋದು ಹೈದರಾಬಾದ್ ಬೇಸ್ಡ್ ಕಂಪನಿ ಇದೆ, ಮುಂಬೈ ಬೇಸ್ಡ್ ಕಂಪನೀಸ್ ಇದೆ. ಅವರೆಲ್ಲ ರಿಸಲ್ಟ್ ಓರಿಯೆಂಟೆಡ್ ಡ್ರೋನರ್ಸು. ನನಗೆ ಗೊತ್ತಿಲ್ಲ SIT ಅವರು ಈ what call ಈ ಸ್ಕ್ಯಾನರ್ ಕಂಪನಿ ಡೀಟೇಲ್ಸ್ ಅಂತೂ ನಮಗೆ ಗೊತ್ತಿಲ್ಲ. ಬಟ್ ಒಂದು ಒಂದು ರೆಸ್ಯೂಮ್ ಆಗಿದೆ. I just ಏನೋ ಬ್ರೋಕ್ it. ಯಾವ ಯಾವ ಕ್ವಾಲಿಟಿಯ ಗ್ರೌಂಡ್ ಸ್ಕ್ಯಾನರ್ ನನಗೆ ಗೊತ್ತಿಲ್ಲ. ಬಟ್ ನಾನು ನಮ್ಮ ಟೀಮ್ಗೆ ಅದನ್ನ ಟಿವಿನಲ್ಲಿ ಅಬ್ಸರ್ವ್ ಮಾಡಿ we are trying to match with the but drone ಗೊತ್ತಾಗುತ್ತೆ, ಬಟ್ ಅದರಲ್ಲಿರೋ ಸ್ಕ್ಯಾನರ್ ಕೆಪಾಸಿಟಿ, ಟೆಕ್ನಿಕಲ್ ಡೀಟೇಲ್ಸ್ ಖಂಡಿತ ಗೊತ್ತಿಲ್ಲ. ಬಟ್ ಸ್ಟಿಲ್ ಆ ಒಂದು ವಿಡಿಯೋಗಳನ್ನ ಒಂದಷ್ಟು ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ಗೆ ಕಳಿಸಿದ್ದೀವಿ. So they will be forming opinion. ಯಾವ ಕ್ವಾಲಿಟಿಯ ಸ್ಕ್ಯಾನರ್ ಅನ್ನ ಅವರು ಬಳಸ್ತಾ ಇದ್ದಾರೆ ಗೊತ್ತಾಗುತ್ತೆ. ಬಟ್ ಅಲ್ಟಿಮೇಟ್ ಆಗಿ we want results. ನಮಗೆ ಒಳ್ಳೆಯ ರಿಸಲ್ಟ್ಸ್ ಬೇಕು. ಆಮೇಲೆ thank you ಸರ್ಕಾರ, ಲೇಟ್ ಆದರೂ ಪರವಾಗಿಲ್ಲ, ಹೇಳಿದ ಮಾತು ಕೇಳ್ತಾ ಇದೆ. ಒಂದಷ್ಟು ಸಿದ್ದರಾಮಯ್ಯ ಅವರು ಹೇಳಿದ ಮಾತು ಕೇಳ್ತಾ ಇದ್ದಾರೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಓಕೆ, ಆ್ಯಂಡ್ ಅಲ್ಟಿಮೇಟ್ ಆಗಿ ಒಂದಷ್ಟು ತೊಡಕುಗಳಾಗ್ಬೋದು. ಆಮೇಲೆ ಇನ್ನೊಂದಷ್ಟು ಜನ ಪ್ರಿಸಂಪ್ಷನ್ ಏನು ಅಂತಂದ್ರೆ, ಇನ್ನೊಂದಷ್ಟು ಜನರ ಪ್ರಿಸಂಪ್ಷನ್ ಏನು ಅಂತಂದ್ರೆ, ಈ ಬಿಜೆಪಿಯವರು ಮತ್ತೆ ಕೊಲೆಗಾರರು ಒಂದಷ್ಟು ಗಲಾಟೆಗಳನ್ನ ಮಾಡಿಸ್ಬೋದು, ಕೊಲೆಗಳನ್ನ ಮಾಡಿಸ್ಬೋದು, ಡೈವರ್ಷನ್ ಮಾಡಕ್ಕೆ. ಮೊನ್ನೆ ನೋಡಿ, ಆ ಬೆಳಗಾಮಲ್ಲಿ ಅವನವನೆಲ್ಲ ಮನೆ ಹಾಳ, ಏನೋ ಅವನ ಹೆಸರು, ಮುತಾಲಿಕ್, ಪ್ರಮೋದ್ ಮುತಾಲಿಕ್, ಅವನ ಶಿಷ್ಯ ಬಡವ್ರ ಮಕ್ಕಳು ಹೋಗೋ ಶಾಲೆಗೆ, ಸಾಬ್ರು ಆ ಮುಸ್ಲಿಮ್ಸು ಹೆಡ್ ಮಾಸ್ಟರ್ ಆಗಿರೋ ಶಾಲೆಗೆ ಮಕ್ಕಳ ಕುಡಿಯೋ ನೀರಿಗೆ ವಿಷ ಹಾಕ್ಬಿಟ್ಟಿದ್ರು. ಅಕಸ್ಮಾತ್ ಕುಡ್ದೋಗಿ ನಾನು ಸತ್ತೋಗಿದ್ದಿದ್ರೆ ಡೆಫಿನೆಟ್ಲಿ ಅದಕ್ಕೆ ಹಿಂದೂ ಮುಸ್ಲಿಂ ಬಣ್ಣ ತಿರುಗ್ಲಿ ಅನ್ನೋದೇ ಇವರ ಉದ್ದೇಶ. ಇವಾಗೂ ಅಷ್ಟೇ, ಅವನು ಆ ತಲ್ಕೆಟ್ಟ ಯತ್ನಾಳ್ ಇದಾನಲ್ಲ ಮನೆಹಾಳ, 5 ಲಕ್ಷ ಕೊಡ್ತೀವಿ, ಮದುವೆ, ಮುಸ್ಲಿಂ ಹೆಣ್ಮಕ್ಳು ಮದುವೆ ಆಗಿ ಅಂತ. ನಾನು ಬೆಳಗ್ಗೆ ಅದಕ್ಕೆ ಆಫರ್ ಕೊಟ್ಟಿದ್ದೀನಿ, 5 ಕೋಟಿ ಒಂದು ಮಕ್ಕಳಿಗೆ, ಮುಸ್ಲಿಮ್ಸ್ ಅವ್ರನ್ನ ಹೋಗಿ ಮದುವೆ ಮಾಡ್ಕೊಂಬರ್ಲಿ, ನಾನೇ 5 ಕೋಟಿ ಕೊಡ್ತೀನಿ ನನ್ನ ಮಗನಿಗೆ. ಈ ರೀತಿ ನೀವು ಅನ್ಕೊಂಡಿದ್ದೀರಾ ಹಿಂದುತ್ವ, ಸಾಮರಸ್ಯ, ಪ್ರಜಾಪ್ರಭುತ್ವ ಮತ್ತೆ ಸಂವಿಧಾನ ಅಂತ. ಈ ಮುಂಡೆ ಮಕ್ಕಳಿಗೆ ಏನೂ ಗೊತ್ತಿಲ್ಲ ರೀ. ಮೋಸ್ಟ್ಲಿ ಗಂಡ ತಂದೆ ಇಲ್ಲದೆ ಬೆಳೆದಂತ ಬೇವರ್ಸಿಗಳು ಇರ್ತಾರಲ್ಲ, ಆ ರೀತಿ ಭಾಷಣಗಳನ್ನ ಮಾಡ್ತಾರೆ. BJP is trying their level best Hindu Muslim ಕಿಚ್ಚನ ಹಚ್ಚನ ಅಂತ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಇವನಾಗಿರ್ಬೋದು, ಅಶೋಕ ಆಗಿರ್ಬೋದು, ಯತ್ನಾಳ್ ಆಗಿರ್ಬೋದು. ಯತ್ನಾಳನ್ನು ಉಚ್ಚಾಟನೆ ಮಾಡೋನೆ, ಆ ಮಗನಿಗೆ ಬುದ್ಧಿ ಇಲ್ವಲ್ರಿ? ಲೇ ಲೇ ಯತ್ನಾಳ್, ಲದ್ದಿ ತಿನ್ನೋ ತಲೆ ನಿಂದಲ್ವಾ? ಬಾಯಲ್ಲಿ ಏನೋ ತಿಂತೀಯ, ಊಟ ತಿಂತೀಯ, ಏನೋ ತಿಂತೀಯ ನೀನು?
ನಮಗಂತೂ ಅರ್ಥ ಆಗಲ್ಲ. Anyhow, whatever it is there, SIT using technology, ಟೆಕ್ನಾಲಜಿಯನ್ನ SIT ಬಳಸ್ತಾ ಇದೆ. I think initial ಸ್ಟೇಜಲ್ಲಿ ಒಂದು ಸಾಮಾನ್ಯ ಮಟ್ಟದ ಗ್ರೌಂಡ್ ಸ್ಕ್ಯಾನರ್ ಅನ್ನ SIT ಬಳಸ್ತಾ ಇದೆ ಅಂತ ಅನ್ಕೋಣ. ಡೆಫಿನೆಟ್ಲಿ ಇದರಲ್ಲಿ ಒಳ್ಳೆ ರಿಸಲ್ಟ್ ಸಿಕ್ಕರೆ ಡೆಫಿನೆಟ್ಲಾಗಿ ಸ್ಯಾಟಲೈಟ್ ಸ್ಕ್ಯಾನರ್ಸ್ ಅನ್ನು ಸಹ ಬಳಸಬಹುದು. ಬಟ್ ಕೋಟ್ಯಾಂತರ ರೂಪಾಯಿ ಹಣ ಖರ್ಚಾಗತ್ತೆ, ಆದ್ರೂ ಪರವಾಗಿಲ್ಲ. I am sure SIT ಮುಖ್ಯಸ್ಥರು ಒಂದೊಳ್ಳೆ ದಾರಿನಲ್ಲಿ ಹೋಗ್ತಾ ಇದ್ದಾರೆ, ರಿಸಲ್ಟ್ ಸಿಗುತ್ತೆ ಅಂತ ಅನ್ಕೊಂಡು. Thank you, thank you, thank you, thank you, thank you. ಇಲ್ಲಿ ನೋಡಿ, ನಾನು ನಿಮ್ಮ ಲೈವ್ ಮಾಡ್ತಾ ಇದ್ದೀನಿ, ಫೋನ್ ಮೇಲೆ ಫೋನ್ ಹಿಂಸೆ ಕೊಡಕ್ಕೆ ಏನ್ ಜನ ಅಲ್ಲ, ಬುದ್ಧಿ ಇಲ್ವಾ? ಏನು ಇವ್ರ ಅಪ್ಪನ ಗಂಟು ಈಗಲೇ ಏನಿದು ಕಾಲ್ ಸೆಂಟ್ರ್, ಇವ್ರು ಫೋನ್ ಮಾಡಿದ ತಕ್ಷಣ ಎತ್ಕೊಬೇಕು. ಯಾರ ಕಷ್ಟಕ್ಕೆ ಯಾರು ಆಗಲ್ಲ, ಅಟ್ಲೀಸ್ಟ್ ಧ್ವನಿ ಮಾಡ್ತಾ ಇದ್ದೀವಿ. ಇವ್ರದ್ದು ಇನ್ನೊಂದು ಸಮಸ್ಯೆ ಏನಂದ್ರೆ ಹಿಂಸೆ ನನಗೆ ಫೋನ್ಗಳು, ಎತ್ತು ಎತ್ತು ಎತ್ತು, ಏನ್ ಫೋನ್ ಎತ್ಬಿಟ್ಟು ಏನ್ ಮಾಡೋಣ? ನಾನು ಲೈವಲ್ಲಿ ಹೇಳೋದನ್ನೇ ಫೋನಲ್ಲಿ ಹೇಳ್ಬೇಕಾಗತ್ತೆ, ಇಂಡಿವಿಜುವಲ್ ಆಗಿ ಇವ್ರಿಗೆ ಸ್ಟೋರಿ ಹೇಳ್ಬೇಕು. ಏನ್ ಹೇಳೋಣ, ಅರ್ಥ ಮಾಡ್ಕೊಂಡಿದ್ದಂಥ ಜನಗಳು. ಇಲ್ಲಿ ಲೈವ್ ಮಾಡ್ತಾ ಇದ್ದೀನಿ, ಕಾಲ್ ಮೇಲೆ ಕಾಲ್ ಮಾಡ್ತಾನೆ ಒಬ್ಬನೇ. ಈಗ ಅದನ್ನ ಕಟ್ ಮಾಡಿ ಮಾಡಬೇಕು ಅಂತ ನಿಮ್ಮೆಲ್ಲರಿಗೂ ಬೇಜಾರಾಗತ್ತೆ. Definitely we are on a right way. Okay, ಯಾವುದೇ ಕಾರಣಕ್ಕೂ 24ನೇ ತಾರೀಕು ಧರ್ಮಸ್ಥಳದಲ್ಲಿ ಕರೆದಿದ್ದಾರೆ, ಗಲಾಟೆಗಳು ಮಾಡ್ಕೊಳಕ್ ಹೋಗ್ಬೇಡಿ, ಸಾಧ್ಯವಾದ್ರೆ ಹೋಗೇಬೇಡಿ. ನಾನು ಹೇಳ್ತೀನಿ ಏನಕ್ಕೆ ಅಂತಂದ್ರೆ, SIT ಒಂದು ಪಬ್ಲಿಕ್ ರಿಪೋರ್ಟ್ ಪಬ್ಲಿಕ್ ಆಗೋವರೆಗೂ ನಾವು ಧರ್ಮಸ್ಥಳದಲ್ಲಿ ಉಚ್ಚಾಟನ ಮಾಡೋದ್ ಬೇಡ. ನಾವು ಹೋಗ್ತಾ ಇಲ್ಲ, ನೀವುಗಳು ಅಷ್ಟೇ ಸಾಧ್ಯವಾದಷ್ಟು ಧರ್ಮಸ್ಥಳವನ್ನ ಅವಾಯ್ಡ್ ಮಾಡಿ. ಈಗ ಮೊನ್ನೆ ಹೋಗಿ ಗಲಾಟೆ ಆಯ್ತು, 3 ದಿವಸ ಬರೀ ಅದೇ. ರಂಜಿತ್ ಹೋದಾಗ ಬರೀ ಗಲಾಟೆ ವಿಷಯನ ಆಗತ್ತೆ. ಹಾಗಾಗಿ ತನಿಖೆಗೆ ಅದು ತೊಂದರೆ ಆಗ್ಬಾರ್ದು, ತನಿಖೆ ಒಳ್ಳೆ ಮಟ್ಟದಲ್ಲೇ ನಡೀಬೇಕು. ಗೊತ್ತಿದೆ, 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 ಗೊತ್ತಿದೆ. ನಾವ್ ಹೇಳೋದೇನು ಅಂತಂದ್ರೆ, ಈಗ ಅದೇ ಈ ಒಂದಷ್ಟು ಇವನು ಗೂಗಲ್ ಪೇ, ಫೋನ್ ಪೇ, ಒಂದು ಮಟ್ಟದಲ್ಲಿ ಬಿಜೆಪಿಯವರು ಹಿಂದೂ ಮುಸ್ಲಿಂ ಗಲಾಟೆ ಮಾಡ್ಸಕ್ಕೆ ಪಣ ತೊಟ್ಟಿದ್ದಾರೆ, ಬಟ್ ಆಗ್ತಾ ಇಲ್ಲ. ಆ ಮಂಜುನಾಥನ ಕೃಪೆಯಿಂದ ऊपर वाला का रहम से ना कुछ भी नहीं हो पा रहा है. ಬಟ್ ಬಿಗ್ಗೆಸ್ಟ್ ಥಿಂಗ್ is ಏನೋ, we all need to maintain the discipline until ಈ ಒಂದು SIT ತನಿಖೆ ಹೊರಗಡೆ ಬರೋವರೆಗೂ we need to maintain discipline. Thanks a lot, love you all, take care. ಇವತ್ತು ಟೆಕ್ನಾಲಜಿಯನ್ನ SIT ಬಳಸ್ತಾ ಇದೆ, ನಮ್ಮ ನಿಮ್ಮೆಲ್ಲರ ಒತ್ತಡ. Thank you. But ಯಾವುದೇ ಕಾರಣಕ್ಕೂ ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಯಾರೋ ಕರಿತಾವ್ರ 24ನೇ ತಾರೀಕು ಹಿಂದೂಗಳೆಲ್ಲ ಒಂದಾಗಿ ಅಂತ ಅಲ್ಲಿ ಗಲಾಟೆ ಗಲಾಟೆ ಮಾಡ್ಸಕ್ಕೇನೋ ಕರಿತಾವ್ರ, ಬಿ ಕೇರ್ಫುಲ್. ನಾವ್ ಯಾರನ್ನೂ ನಂಬೋ ಪರಿಸ್ಥಿತಿ ಇಲ್ಲ. ದಯಮಾಡಿ ಧರ್ಮಸ್ಥಳಕ್ಕೆ ಯಾರಾದ್ರೂ ಕರೆದ್ರೆ ಅಲ್ಲಿ ಹೋಗಿ ಏನಾದ್ರೂ ಒಂದು ಗಲಾಟೆನೋ ಅಲ್ಲೊಂದು ಬಾಂಬ್ ಗಿಂಬಿಕ್ಕಿ ಯಾರಿಗನ ಡಿಶ್ಕ್ಯಾರ್ ಮಾಡಿಸ್ತಾರೆ. ಇವ್ರು ಮಾಡಲ್ಲ ಅಂತ ಹೇಳ್ಬೇಡಿ. ಅಲ್ಲಿ ಕರೆದ್ಬಿಟ್ಟು ಯಾವ್ದನ ಬಾಂಬ್ ಗಿಮ್ ಯಾವನ ಎಕ್ಸಿ ಒಂದು ಬಾಂಬ್ ಬ್ಲಾಸ್ಟ್ ಆದ್ರೆ ನನಗೆ ಗೊತ್ತಿಲ್ಲ, ಆಗ್ಬೋದು. ಮೊನ್ನೆ ವೀರೇಂದ್ರ ಹೆಗ್ಗಡೆ ರಾಜ್ಯಸಭೆಯಲ್ಲಿ ಕೇಳಿದ್ರಂತೆ, ಬಾಂಬ್ ಬ್ಲಾಸ್ಟ್ ಆದ್ರೆ what is a procedure ಅಂತ.
ಏನು ಮಾಡಕ್ಕೂ ಏಸಲ್ಲ. ಬೇಕಾದ್ರೆ ಇವರೇ ಒಂದು ಬಾಂಬ್ ಇಟ್ಬಿಟ್ಟು ಅಲ್ಲಿ ಯಾರನ್ನ ಸತ್ಗೀತು ಹೋದ್ರೆ ಅದೇ ಒಂದು ದೊಡ್ಡ ಇಶ್ಯೂ ಮಾಡ್ತಾರೆ. Be very careful, do not be a part of disturbance. Disturbance be ಸಮಾಜದಲ್ಲಿ ಡಿಸ್ಟರ್ಬೆನ್ಸ್ ಮಾಡೋಕ್ಕೆ ನೀವು ಒಬ್ಬರು ಕಾರಣ ಆಗಬೇಡಿ. ಸಮಾಜದಲ್ಲಿ ಶಾಂತಿ ಕಾಪಾಡ್ಕೊಳ್ಳಿ. ನುಗ್ಗೊಡಿತೀನಿ, ಬಗ್ಗೊಡಿತೀನಿ, ಗಿಳಿ ಮುದ್ದಿನ ಗಿಳಿಯ ಬಾರೋ, FIR ಆಯ್ತಂತೆ. ಹೌದಾ ಗಿಳಿ, FIR ಆಯ್ತಾ? ನುಗ್ಗು ಹೊಡಿತೀನಿ ಅಂದಿದ್ದಕ್ಕೆ ಗಿಳಿ ಮೇಲೆ FIR ಆಗಿದೆ. ಯಾರ ಕೇಳ್ತಾರೋ, ಸರ್ ನೀವು ಮಾತಾಡ್ತೀರಲ್ಲ, ನಿಮ್ಮ ಮೇಲೆ FIR ಆಗಿಲ್ಲ. ಅಲ್ಲ ಕಣ, ನಾನು ನುಗ್ಗು ಹೊಡಿತೀನಿ, ಬಗ್ಗು ಹೊಡಿತೀನಿ, ಮಲ್ಕೊಂಡು ಹೊಡಿತೀನಿ, ಇವೆಲ್ಲ ಹೇಳದ್ವಾ? ಅದನ್ನ ಹೇಳಿದ್ದು ಆ ಬೇವರ್ಸಿ ಪೌಡರ್ TV Shetty, ಆ ಬೇವರ್ಸಿ ಇವನು ನುಗ್ಗೊಡಿತೀನಿ ಇವನು, ನಾನು ಎಲ್ಲಿ ಹೊಡಿತೀನಿ ಬಡಿತೀನಿ ಅಲ್ಲ, ನಮ್ಮ ಮೇಲೆ ನಾವು ಬಂದ್ರೆ ಗುಂಡೆ ಹಾರಿಸ್ತೀವಿ ಅಂತ ಇವಾಗ್ಲೂ ಹೇಳ್ತೀವಿ. ಅದ್ರಲ್ಲಿ ಏನೂ ಇಲ್ಲ. ನಮ್ ಗನ್ ಮ್ಯಾನ್ ಲಾಸ್ಟ್ ಟೈಮ್ ಗುಂಡೆ ಹಾರಿಸಿದ್ದಕ್ಕೆ ನಾನು 3 ತಿಂಗಳು ಜೈಲ್ಗೆ ಹೋಗಿದ್ದು. ಸೊ ಹಂಗಾಗಿ ನಾನು ಹೇಳೋದೇನು ಅಂತಂದ್ರೆ, ನಾವು ಹೊಡಿತೀವಿ ಬಡಿತೀವಿ ಅಂತ ಎಲ್ಲೂ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. We are only questioning the integrity of SIT. SITಯನ್ನ chase ಮಾಡ್ತಾ ಇದ್ದೀವಿ, SITಯನ್ನ ಕೆಲಸ ಮಾಡೋ ರೀತಿ ಮಾಡಿಸ್ತಾ ಇದ್ದೀವಿ. ಹಂಗಾಗಿ ಅದು ಬಿಟ್ರೆ I think rest everything is going according to plan. ಒಂದು ಪ್ಲಾನ್ ಪ್ರಕಾರ ಹೋಗ್ತಾ ಇದೆ. ಒಂದೇ ಒಂದು ಡೌಟ್ ಏನು ಅಂತಂದ್ರೆ, BJPಯವರು ಹಿಂದೂ ಮುಸ್ಲಿಂ ಗಲಾಟೆ ಮಾಡ್ಸೋಕ್ಕೆ ಸಿಕ್ಕಾಪಟ್ಟೆ ಪಣ ತೊಟ್ಟಿದ್ದಾರೆ. ದಯಮಾಡಿ ಮುಸ್ಲಿಂ ಸಮುದಾಯ ಆಗಿರ್ಬೋದು, ಹಿಂದೂಗಳಾಗಿರ್ಬೋದು, ಯಾರು ಕೂಡ ಅವಕಾಶ ಕೊಡಬೇಡಿ. ಯಾರು ಕೂಡ ಅವರ ಕಿತ್ತೋಗಿರೋ ಮಾತುಗಳಿಗೆ ಅವನು ಯತ್ನಾಳು 5 ಲಕ್ಷ ಕೊಡ್ತೀನಿ ಅಂತಂದ್ರೆ ಯಾರಾದ್ರೂ ಹಿಂದೂ ಹುಡುಗರು ಮುಸ್ಲಿಂ ಹೆಣ್ಮಕ್ಳನ್ನ ಎತ್ತಾಕೊಂಡು ಹೋಗ್ಲಿ, ಆಮೇಲೆ ಆ ಮುಸ್ಲಿಮ್ಸ್ ಅವನನ್ನ ಕತ್ತರಿಸ್ಲಿ, ಅದ್ರ ಮೇಲೆ ಕಾವ್ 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 ಅಂತ ಶೋಭಾ ಇವರೆಲ್ಲ ಏ ನಮ್ಮ ಹಿಂದೂಗಳನ್ನ ಹೊಡೆದಾಕ್ಬಿಟ್ರು ಅಂತ. ಅವ್ರವ್ರ ಸಮುದಾಯ ಅವ್ರವ್ರಿಗೆ ಇಂಪಾರ್ಟೆಂಟ್ ರೀ, ಅವ್ರವ್ರ ಜಾತಿ ಅವ್ರವ್ರಿಗೆ ಇಂಪಾರ್ಟೆಂಟು. ಅವ್ರವ್ರ ಸಮುದಾಯದಲ್ಲಿ ಇಲ್ಲಪ್ಪ ನಾವು ನಮ್ಮ ನಮ್ಮ ಹೆಣ್ಮಕ್ಳಿಗೆ ಮಾಡ್ಕೊಂತೀವಿ ಅಂತಂದ್ರು ಕೂಡ ನಾವ್ ಯಾರು ಕೇಳಕ್ ಅಧಿಕಾರ ಇಲ್ಲ. ಆ ಅಧಿಕಾರನ ಇವನು ಬೆಂಕಿ ಹಚ್ಚಿದ್ರೆ ಒಂದು ಅದಕ್ಕೆ ಹೇಳಿದ್ದು, ಇಬ್ಬರು ಗಂಡು ಮಕ್ಳು ಅವ್ರಂತ, ಒಬ್ಬನ್ ಡಾಕ್ಟ್ರು ಒಬ್ಬನ್ ಲಾಯರು ಯತ್ನಾಳ್ಗೆ, ಇಬ್ರು ಸಾಬ್ರು ಸಮುದಾಯ ಕೊಟ್ಟು ಮದುವೆ ಮಾಡ್ಕೊಂಡ್ರೆ ಖರ್ಚು ವೆಚ್ಚ ಎಲ್ಲ ನಾವೇ ನೋಡ್ತೀವಿ ಅಂತ ನಾನು ಅದಕ್ಕೆ ಹೇಳಿದೆ. ಅನ್ನ ತಿನ್ನೋ ಬಾಯಲ್ಲಿ ಅವನು ಯತ್ನಾಳ ಆ ಹಂದಿ ಗಲೀಜು ತಿನ್ನೋ ತರ ಮಾತಾಡ್ತಾನೆ. ಆ ಬಡವ್ರ ಮಕ್ಕಳುಗಳನ್ನ ಶೂದ್ರಗಳನ್ನ ಎತ್ಕಟ್ಟೋದು, ಇವ್ರ ಮಕ್ಕಳು ಫಾರಿನಲ್ಲಿ ಓದಬೇಕು, ಫಾರಿನಲ್ಲಿ ಜರ್ಮನಿಲಿ ಅವರಂತ ಇಬ್ರು, ಆ ಲೆಕ್ಕ ಹಾಕು, ಇಬ್ರು ಮಕ್ಕಳನ್ನ ಜರ್ಮನಿಲಿ ಬಿಟ್ಟು ಶೂದ್ರ ಮಕ್ಕಳು ಬಡವ್ರ ಮಕ್ಕಳಿಗೆ 5 ಲಕ್ಷ ಕೊಡ್ತೀನಿ ಅಂತೇಳಿ ಅವನೇನಾದ್ರೂ 5 ಲಕ್ಷಕ್ಕೆ ಆಸೆ ಬಿದ್ದು ಯಾರಾದ್ರೂ ಮುಸ್ಲಿಂ ಹೆಣ್ಮಕ್ಳನ್ನ ಲವ್ ಮಾಡಕ್ ಹೋಗೋದು, ಆ ಮುಸ್ಲಿಮ್ಸ್ ಅವರು ಚಾಪ್ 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 ಮಾಡೋದು, ಯಾರು ಬಿಡ್ತಾರ್ರಿ? ಏಯ್ ಯಾರಾದಾಗೆ ಏನ್ ಮಾಡ್ತೀರಾ? ನಾವಿರೋದು ಹಳ್ಳಿನಲ್ಲಿ, ಈ ತರ ಗತ್ತಲ್ಲಿದ್ರೇನೆ ಮೇಂಟೈನ್ ಮಾಡಕ್ಕಾಗೋದು. ಗೊತ್ತಿಲ್ಲ ಅಂದ್ರೆ ನಮ್ಮನ್ನ ಕಿತ್ಕೊಂಡ್ ತಿನ್ಬಿಡ್ತಾರೆ. ಹಾಗಾಗಿ ಗತ್ತನ್ನ ಇವಾಗ ನಿಮ್ ಜೊತೆ ಮಾತಾಡ್ತಾ ಇದ್ದೀನಿ, ಅಲ್ಲಿ ನೋಡಿದ್ರೆ ಕಿರ್ಸ ಅವ್ರೆ, ಏನ್ ಮಾಡೋಣ?
ಏನು ಎಲ್ಲ ವಿಚಾರ ತಿಳಿಸುತ್ತಾ, we just wanted to shut down, but ಯಾವುದೇ ಪ್ರವೋಕ್ಗೆ ಬಲಿಯಾಗಕ್ಕೆ ಹೋಗ್ಬೇಡಿ. ಇವ್ರು ಯಾರು ಕೂಡ ಹಿಂದೂಗಳಲ್ಲ. ಹಿಂದೂ ಓಟ್ಗಳನ್ನ ತಿನ್ಕೊಂಡು ಸರ್ಕಾರ ಮಾಡ್ಕೊಂಡು ನಿಮ್ಮ ಟ್ಯಾಕ್ಸ್ ಅನ್ನ ಮುಂಡಾ ಮೋಚೋ ಮುಂಡಾ ಮೋಚೋ ಮುಂಡಾ ಮೋಚೋ ಮುಂಡಾ ಮೋಚರಿಗಳು. ಓಕೆ, ಕಾಂಗ್ರೆಸ್ ಅವರು ಏನ್ ಕಡಿಮೆ ಇಲ್ಲ. ಕಾಂಗ್ರೆಸ್ ಅವರು ಎಲ್ಲ ಮೌನವಾಗಿ ಸೈಲೆಂಟ್ ಆಗಿ ಎಲ್ಲ ಮಾಡ್ತಾರೆ. ಈಗ ಹೇಳಿಲ್ಲ ಡಿ.ಕೆ. ಶಿವಕುಮಾರ್, ನಮ್ ತರ 100 ಜನ ಹೆಗಡೆ ಅವ್ರ ಹಿಂದೆ ನಿಂತ್ಕೊಂತೀವಿ ಅಂತ. ಇದೇ ಹೆಗಡೆ ಅವ್ರ ಮೇಲೆ ಇವಾಗ ಆರೋಪಗಳವೆ. ಅದೇ ಕಾಂಗ್ರೆಸ್ ಸರ್ಕಾರದ ಏನೋ ಕಾಂಗ್ರೆಸ್ ಸರ್ಕಾರದ ಕೈಲಿ ತನಿಖೆ ಮಾಡಿಸ್ತಾ ಇದೀವಿ. SIT ಅವರು ಟೆಕ್ನಾಲಜಿನ ಎತ್ತಾಕೊಂಬಂದವ್ರೆ. ಅದೆಷ್ಟು ಜನ ಮೆಣಸಿನ್ಕಾಯಿ ಇಟ್ಕೊಂಡ್ಬಿಟ್ಟವ್ರೋ ಗೊತ್ತಿಲ್ಲ. ಬಿಜೆಪಿ ಯಾರು ಮಲಗ್ತಾ ಇಲ್ಲ. ಕಾರಣ ಏನ್ ಗೊತ್ತಾ? ಬಿಜೆಪಿ ಯಾಕೆ ಇಷ್ಟು ಸಪೋರ್ಟ್ ಮಾಡ್ತಾವ್ರೆ ಅಂತ ನಿಮಗೆ ಗೊತ್ತಾ? ಕಾರಣ ಇಷ್ಟೇ, ಹರ್ಷೇಂದ್ರ ಜೈನು ನಮ್ಮ ಮೇಲೆ OS ಹಾಕಿದಾನೆ, ಒರಿಜಿನಲ್ ಸೂಟ್ ಮಾಡಿದಾನೆ. ಅವನ ಹೆಸರನ್ನ ತಗೊಳ್ಬೋದು, ನಾವು ತಗೊಳ್ತೀವಿ. ಯಾಕೆಂದ್ರೆ ನಮ್ಮ ಮೇಲೆ ಕೇಸ್ ಹಾಕ್ರೆ ನಾವೇ ಅವನ ಹೆಸರಿತ್ತಿಲ್ಲ ಅಂತ ಇನ್ನೇಳು. ಹರ್ಷೇಂದ್ರ ಜೈನ್ ಇದಾನಲ್ಲ, ಅವ್ರ ಅಣ್ಣ ಇದಾನಲ್ಲ ವೀರೇಂದ್ರ ಜೈನು, ಅವ್ರ ಅಣ್ಣ ರಾಜ್ಯಸಭಾ ಮೆಂಬರು, MP. Okay, ಯಾವ ಪಾರ್ಟಿ? ಬಿಜೆಪಿ. ಬಿಜೆಪಿಯಿಂದ ವೀರೇಂದ್ರ ಜೈನು MP ಆಗಿರೋದು. ಅರೆಸ್ಟ್ ಆದ್ರೆ ಯಾರು ಡ್ಯಾಮೇಜ್ ಆಗುತ್ತೆ? ಅಲ್ಟಿಮೇಟ್ ಆಗಿ ಬಿಜೆಪಿಗೆ. ಬಿಜೆಪಿಯವರಿಗೆ ಕ್ಯಾಕರ್ಸಿ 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 ಉಗಿತಾರೆ ಜನ. ಲೇ, ಇಂಥವ್ರಿಗೆಲ್ಲ ಟಿಕೆಟ್ ಕೊಟ್ಟು ರಾಜ್ಯಸಭಾ ಮೆಂಬರ್ ಮಾಡ್ತೀರಂತ. ಆ ಡ್ಯಾಮೇಜ್ ನ ಉಳಿಸ್ಕೊಳಕ್ಕೆ ಹರಸಾಹಸ. ಓಟಿ ರವಿ ಅದ್ ಯಾವ ಎಣ್ಣೆ ಹೊಡ್ಕೊಂಡು ಇಷ್ಟು ದೊಡ್ಡ ಲಿಸ್ಟ್ ಬಿಟ್ಟವನ, ಒಂದ್ ದೊಡ್ಡ ಕ್ವಶನರಿ ಬಿಟ್ಟವನ ಸಿದ್ದರಾಮಯ್ಯನ್ಗೆ. ನೀವ್ ಹೆಂಗ್ ಮಾಡ್ತೀರಾ, ಅದ್ ಹೆಂಗ್ ನೀವು ಡ್ಯಾಮೇಜ್ ಮಾಡಕ್ ಬಿಡ್ತೀರಾ ನಮ್ಮ ಹಿಂದೂ? ಲೇ ಕುಡ್ಕ, ರೇ ಓಟಿ ಕುಡ್ಕ, ನಿಂದೊಬ್ಬಂದೇನಾ, ನಮ್ದಲ್ವಾ? ಹಾ, ಏನೇ ಸ್ನೇಹಿತರೆ, whatever it is there, ಒಂದ್ ಸ್ವಲ್ಪ ತಮಾಷೆ, ಒಂದ್ ಸ್ವಲ್ಪ ಸೀರಿಯಸ್ನೆಸ್, ಒಂದ್ ಸ್ವಲ್ಪ ಗದರೋದು, ಒಂದ್ ಸ್ವಲ್ಪ ಎಲ್ಲಾವುದು ಮಾಡೋದು, ಎಲ್ಲಾ ರೀತಿ ಜನ ನೋಡ್ತಾ ಇರ್ತಾರೆ. ಏನ್ ಸರ್ ಯಾವಾಗ ಕಾರ್ಟೂನ್ ತರ ಆಡ್ತೀರ ಅಂತ. ಏನ್ ಮಾಡೋಣ, ಕಾರ್ಟೂನ್ ತರ ಆಡಿದ್ರೆ ನೀವೆಲ್ಲ ನೋಡೋದು. ಒಂದಷ್ಟು ಜನ ಕಾರ್ಟೂನ್ ತರ ಆಡಿದ್ರೆ ನೋಡೋದು. ಬಟ್ ಏನ್ whatever it is there, today SIT has used technology and definitely ಇದು ನಮ್ಮ ಪರವಾಗಿ, ನ್ಯಾಯದ ಪರವಾಗಿದೆ ಅಂತ ಹೇಳುತ್ತಾ, ಆಮೇಲೆ ಬೇಕು ಅಂದ್ರೆ ಇವನ್ ಸೌಜನ್ಯ ಕೇಸನ್ನು ಕೂಡ we will get it transferred. ಅವ್ರ ತಂದೆ ತಾಯಿ ಮುಂದೆ ಬರಬೇಕು, ನಾವೇನೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ತಂದೆ ತಾಯಿನೇ ಇದಕ್ಕೆಲ್ಲ ಮುಖ್ಯ. ಅವನು <laughs> ಮಧುಗಿರಿ ಮೋದಿ, ಲೇ ಮೋದಿ, ಮೋದಿಗಿರಿ ಮೋದಿ, ಏನೋ 150 ಕೋಟಿ ರೂಪಾಯಿ ಈಸ್ಕೊಂಡವ್ರೆ ಸೌಜನ್ಯ ಅವ್ರ ತಾಯಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದೀಯಾ ಏನೋ? ಲೇ, ಮನೇಲಿ ಇಬ್ಬರು ಗಂಡು ಮಕ್ಳವ್ರೆ, ನಿಂಗೂ ಮಕ್ಕಳವ್ರೆ, ಮಕ್ಳು ಮರಿಯವ್ರೆ, ಹೊಟ್ಟೆ ಅನ್ನ ತಿನ್ನ ಬಾಯಲ್ಲಿ ಅನ್ನ ತಿನ್ನ ಮಾತಾಡಲಿ. ನಮ್ಗೆ ಗೊತ್ತು ನಿಮ್ ಜೀವನ ಎಲ್ಲ ಹಿಂದುತ್ವನ ಮಾರಾಟ ಮಾಡ್ಕೊಂಡೇ ಜೀವನ ಮಾಡೋದು ಅಂತ. ಕೆಲವ್ರು ಇದಾರೆ ಸ್ನೇಹಿತರೆ, ಹಿಂದುತ್ವನ ಅದಕ್ಕೆ ಬರೀ ಸಾಂಬಾರಲ್ಲ, ಅದಕ್ಕೆ ಒಗ್ಗರಣೆ, ಆ ತಳನೆಲ್ಲ ಬಳ್ದು ಬಳ್ದು ಹಿಂದುತ್ವ ಹೆಸರು ಹೇಳ್ಕೊಂಡು ಸುಮಾರು ಜನ ಜೀವನ ಮಾಡ್ತಾವ್ರೆ. ಅದ್ರಲ್ಲಿ ಏನು ಎರಡನೇ ಮಾತೇ ಇಲ್ಲ. ಹಿಂದುತ್ವ ಹೆಸರು ಹೇಳ್ಕೊಂಡು ಸುಮಾರು ಜನ ಅಧಿಕಾರ ಹಿಡ್ಕೊಂಡವ್ರೆ, ಅದ್ರಲ್ಲೂ ಎರಡನೇ ಮಾತಿಲ್ಲ. See, they use Hindutva. ಆದ್ರೆ ಧರ್ಮಸ್ಥಳದಲ್ಲಿ ಹಿಂದೂ ಹೆಣ್ಮಕ್ಳು ಅವರು ಕಿಡ್ನಾಪು, ಅಬ್ಡಕ್ಷನ್ನು, ಅತ್ಯಾಚಾರ, ಗ್ಯಾಂಗ್ ರೇಪು, ಕೊಲೆ ಇಷ್ಟಾಗಿದೆಯಲ್ಲ, ಯಾವ ಊಸ್ರುವಳ್ಳಿ ರಾಜಕಾರಣಿಯರು ಬತ್ತಾವನ? ಶೋಭಾ, ಶೋಭಾ, ಎಲ್ಲೋದೆ ಶೋಭಾ? ಯಾರು ಶೋಭಾ ಗೊತ್ತಾ? ಒಂದ್ ಸಮಯದಲ್ಲಿ ಯಶವಂತಪುರದಲ್ಲಿ ನಿಂತ್ಕೊಂಡಂತ ಕ್ಯಾಂಡಿಡೇಟು ಶೋಭಾ ಕರಂದ್ಲಾಜೆ. ಯಾರು ಅಂತ ಇನ್ನೂ ಡೀಟೇಲ್ ಆಗಿ ಹೇಳ್ಬೇಕು ಅಂದ್ರೆ, ಯಡಿಯೂರಪ್ಪನ ಕ್ಲೋಸ್ ಫ್ರೆಂಡು, ಪೋಸ್ಕೋ ಯಡಿಯೂರಪ್ಪ ಇದಾನಲ್ಲ, ಅವ್ರಿಗೆ ತುಂಬಾ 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 ತುಂಬಾನೇ ಕ್ಲೋಸು ಶೋಭಾ ಕರಂದ್ಲಾಜೆ. ಅದ್ ನಮ್ಗೆ ಗೊತ್ತು ಫ್ಯಾಕ್ಟು. ಶೋಭಾ ಕರಂದ್ಲಾಜೆ ಯಡಿಯೂರಪ್ಪನಿಗೆ ಫುಲ್ ಕ್ಲೋಸು, ಆತ್ಮೀಯರು ಅಂತ ಹೇಳ್ತಾ ಇದ್ದೀವಿ. ನೀವೇನ್ ಕೆಟ್ಟ ಅರ್ಥ ಎಲ್ಲ ಮಾಡ್ಕೊಂಡು ಮತ್ತೆ ಟ್ರೋಲಿಂಗ್ ಎಲ್ಲ ಮಾಡ್ಬೇಡಿ, ನಮ್ಗೆ ಇಷ್ಟ ಆಗಲ್ಲ ಅದೆಲ್ಲ. ಕತ್ತರಿಸೋದು, ಟ್ರೋಲ್ಗೆ ಹಾಕೋದು, ಏನೋ ಮಾಡ್ತೀರಾ ನೀವೆಲ್ಲ ಲೇ, ಅರ್ಥನೇ ಮಾಡ್ಬಿಡ್ತೀರಲ್ವೋ. ಶೋಭಾ ಕರಂದ್ಲಾಜೆ ಯಡಿಯೂರಪ್ಪನಿಗೆ ಫುಲ್ ಕ್ಲೋಸ್ ಅಂತ ಅದಕ್ಕೋಸ್ಕರನೇ MP ticket ಕೊಟ್ಟು ಎಲ್ಲೇ ನಮ್ಮ ಕ್ಷೇತ್ರದಲ್ಲಿ ಗೆಲ್ಸಿರೋದು. ನಮ್ಮ ಸೋಕಾಲ್ಡ್ ಎಜುಕೇಟೆಡ್ ಕ್ಲಾಸ್ ಇದಾರೆ ಬೆಂಗಳೂರು ನಾರ್ತಲ್ಲಿ. ಆ ಮುಂಡೆವು <laughs> ಶೋಭಾ ಕರಂದ್ಲಾಜೆಗೆ ಓಟ್ ಹಾಕಿ ಯಾವುದೋ ಕಾಲದಲ್ಲಿ SD ಬೂತಲ್ಲಿ ಇದ್ದಂತೆ, ಆಮೇಲೆ ಏನೇನೋ ಕತೆ ಎಮ್ಮಂದು. ಬಟ್ ಆದ್ರೆ ನಮ್ಮ ಯಡ್ಡಿಗೆ ಫುಲ್ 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 ಕ್ಲೋಸ್ ಯಡ್ಡಿಗೆ. ಅದಕ್ಕೋಸ್ಕರ ಬೆಂಗಳೂರು ನಾರ್ತ್ಗೆ ಟಿಕೆಟ್ ಕೊಟ್ಟು ಅಲ್ಲಿ ಪಾಪ ನಮ್ಮ ವಿವೇಕ್ ಸುಬ್ಬಾರೆಡ್ಡಿ, ನಮ್ಮ ಸೀನಿಯರ್ ಕೌನ್ಸಿಲು ಅವ್ರು ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು. ಬಟ್ ನಮ್ಮ ಜೊತೆ ರಬ್ ಮಾಡ್ಕೊಂಡ್ರು, ಹಂಗಾಗಿ ನಾವು ಒಂದೆರಡು ಕಲ್ಲು ಹಾಕಿದ್ವಿ. ಆ ಕಲ್ಲಲ್ಲಿ ವರ್ಕೌಟ್ ಆಗಿದೆ ಶೋಭಾ. ಅಕ್ಕ ಶೋಭಾ, ಯಾವ್ದಾದ್ರು ಸಾಬ್ರದೋ ಹಿಂದೂಗಳ್ದೋ ಹೆಣ ಬಿದ್ರೆ ಕಾವು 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 ಅಂತ ಬರ್ತದೆ. ಏನ್ ಮಾಡನ್ರಿ, ಬಡವರ ಮಕ್ಕಳನ್ನ ಬೀದಿಗೆ ಬಿಟ್ಟು ಹೆಣ ಆದ್ರೆ ಮಜಾ ತಗೊಳೋ ಅಂತ ಕೆಲವು ಬೇವರ್ಸಿಗಳು ಹಿಂದುತ್ವ ಹೆಸರು ಹೇಳ್ಕೊಂಡು ಜೀವನ ಮಾಡ್ತಾರೆ. ಏನೇ ಮಾಡೋಣ? But whatever it is there, ಜನ ಈ ನಡುವೆ ಬುದ್ಧಿವಂತರಾಗಿದ್ದಾರೆ, ಸಂತೋಷ ಆಗುತ್ತೆ. ನೋಡಿ, ನಾವೆಲ್ಲ ನಂಬಿದ್ದಕ್ಕೆ SIT ತನ್ನದೇ ಆದಂತ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ. ನಾವು ಇದನ್ನೆಲ್ಲ ಒಪ್ಕೊಳ್ಳೇಬೇಕಾಗಿದೆ. ಸಿದ್ದರಾಮಯ್ಯ ಏನೋ ಎತ್ತೋ, ಒಟ್ಟಿನಲ್ಲಿ ಸೈಲೆಂಟ್ ಆಗಿ ಗ್ರಿಲ್ಲಿಂಗ್ ಅಂತೂ ಮಾಡ್ತಾವ್ರಿ ಸಿದ್ದರಾಮಯ್ಯ, ಒಪ್ಕೊಳ್ಳೇಬೇಕು. Whatever it is that the Congress government is neutral ಇದೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅಕ್ಕ ಶೋಭಕ್ಕ ಎಲ್ಲಿದ್ಯಾಕ? ಶೋಭಕ್ಕನ್ನ ಕೇಳ್ಬೇಕಲ್ವಾ? ನಮ್ಮ ಯಡ್ಡಿಯವರ close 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 friend.